ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭ. ನಗರದ ಕಾರ್ಮಿಕ ಭವನದಲ್ಲಿ ಗುರುವಾರ ನಡೆದ ದಾಂಡೇಲಿ ತಾಲೂಕಿನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ಧಾರವಾಡದ ಶಂಕರ್ ಹಲಗತ್ತಿ ಹಿತನುಡಿಗಳನ್ನಾಡಿದ ಅವರು, ಕನ್ನಡವನ್ನು ಉಳಿಸುವವರು ಯಾರು? ಪ್ರಶ್ನೆಗಳ ಪಟ್ಟಿ ಮಾಡುತ್ತೆ ವಿನಃ ನಾಮಫಲಕಗಳಲ್ಲಿ ಕನ್ನಡಕ್ಕೆ ಆದ್ಯತೆ ನೀಡಿ ಎಂದು ಸರ್ಕಾರ ಆದೇಶ ನೀಡುವುದು ಎಂತಹ ದುರ್ದೈವದ ಸಂಗತಿ. ಹೀಗಾದರೆ ಕನ್ನಡ ಉಳಿಸುವುದು ಹೇಗೆ ಸಾಧ್ಯ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ BN ವಾಸ್ರೆಯವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಮ್ಮೇಳನದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಸಮ್ಮೇಳನಾಧ್ಯಕ್ಷ ಉಸ್ತಾದ KL Jamadar ಮಾತನಾಡಿದರು. ತಾಲೂಕು ಸಮ್ಮೇಳನದ ನಿರ್ಣಯಗಳು ದಾಂಡೇಲಿಯಲ್ಲಿ ಉದ್ಯೋಗ ಸೃಷ್ಟಿಸಿ ಜಾರಿಗೆ ತರುವುದು, ಸಂಸ್ಕೃತಿ ನಗರವನ್ನಾಗಿ ರೂಪಿಸಲು ದಾಂಡೇಲಿಯಲ್ಲಿ ರಂಗಮಂದಿರವನ್ನು ನಿರ್ಮಾಣ ಮಾಡಬೇಕು. ಪ್ರವಾಸಿಗರನ್ನು ಆಕರ್ಷಿಸುವ ಸಲುವಾಗಿ ದಾಂಡೇಲಿಯನ್ನು ಪ್ರವಾಸೋದ್ಯಮ ನಗರವನ್ನಾಗಿ ಮಾಡುವುದು, ದಾಂಡೇಲಿಯಲ್ಲಿ ಬುಡಕಟ್ಟು ಕಲೆಯನ್ನು ಪ್ರೇರೇಪಿಸಲು ಬುಡಕಟ್ಟು ವಿಶ್ವವಿದ್ಯಾಲಯದ ಅಥವಾ ಜನಪದ ವಿಶ್ವವಿದ್ಯಾಲಯದ ವಿಭಾಗವನ್ನು ತೆರೆಯಬೇಕು. ನಿರ್ಣಯಗಳನ್ನು ತಾಲೂಕು ಘಟಕದ ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದಿರೆ ಮಂಡಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ರಕ್ತದಾನಿ ಸುಧೀರ ಶೆಟ್ಟಿ, ಕಲಾವಿದ ದೇವೇಂದ್ರ ನವಲೆ, ಭರತನಾಟ್ಯ ಕಲಾವಿದೆ ಅಮೃತ ನಾಯ್ಕ್, ಪೌರ ಕಾರ್ಮಿಕ ರಮಾಂಜನೇಯ ಸೇರಿದಂತೆ 10 ಜನರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷ ಎಸ್ ಪ್ರಕಾಶ್ ಶೆಟ್ಟಿ, ಉದ್ದಿಮೆ ರಾಹುಲ್ ಸೋನಿ, ಪದವಿ ಕಾಲೇಜಿನ ಪ್ರಾಂಶುಪಾಲ MD Vakkun, BL Gundur, Konkani Sahitya academy ಮಾಜಿ ಅಧ್ಯಕ್ಷ RP Nayak, ವಕೀಲರಾದ HS Kulkarni, BJP ಮಂಡಲ ಅಧ್ಯಕ್ಷ ಬುದ್ಧಿವಂತಗೌಡ ಪಾಟೀಲರು ಮುಂತಾದವರು ಇದ್ದರು.
ಶ್ರೀಮತಿ ದೇವತಿ ಪ್ರೇಮಾ ಡಯಸ್ ಅವರು ದಾಂಡೇಲಿಯಲ್ಲಿ ಜನಿಸಿ ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ನಗರದ ಸೆಂಟ್ ಮೈಕಲ್ ಆಂಗ್ಲ ಮಾಧ್ಯಮದಲ್ಲಿ ಮುಗಿಸಿ ಪದವಿ ಶಿಕ್ಷಣವನ್ನು ಮಂಗಳೂರು ನಗರ ಪದವಿ ಪೂರ್ವ ಕಾಲೇಜಿನಲ್ಲಿ ಪದವಿ ಪಡೆದು ಶಿಕ್ಷಣದ ಆಸಕ್ತಿಯಿಂದ ಧಾರವಾಡದಲ್ಲಿ BEd ಪದವಿ ಪಡೆದು ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ MSc ಪದವಿಯನ್ನು ಪಡೆದಿರುತ್ತಾರೆ. ನಂತರ ತಮ್ಮ ವೃತ್ತಿ ಜೀವನವನ್ನು ದಾಂಡೇಲಿಯ ಜನತಾ ವಿದ್ಯಾಲಯ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಗಣಿತ ಸಹಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಾ ಕಳೆದ ವರ್ಷ ಸೇವಾ ನಿವೃತ್ತಿಯನ್ನು ಹೊಂದಿರುತ್ತಾರೆ. ಸೇವಾ ನಿವೃತ್ತಿಯ ನಂತರವೂ ಅವರ ಸೇವಾ ಶಿಸ್ತನ್ನು ಗಮನಿಸಿ ಆಡಳಿತ ಮಂಡಳಿಯು ಇವರನ್ನ ದಾಂಡೇಲಿಯ ಜನತಾ ವಿದ್ಯಾಲಯದ ಸಮಸ್ತ ಸಂಸ್ಥೆಗಳಿಗೆ ಆಡಳಿತಾಧಿಕಾರಿಯನ್ನಾಗಿ ನೇಮಕ ಮಾಡಿರುವುದು ಇವರ ಸೇವಾ ಶಿಸ್ತನ್ನು ತೋರಿಸುವ. 3 1968ರಲ್ಲಿ ಜನಿಸಿದ ದೇವೇಂದ್ರ ಮಹಾದೇವಪ್ಪ ನವಲೆಯವರು ವೃತ್ತಿಯಿಂದ ವಸ್ತ್ರವಿನ್ಯಾಸಕರಾಗಿದ್ದಾರೆ. ಶ್ರೀಯುತರು ನಟ, ಹಾಡುಗಾರನಾಗಿ ದಾಂಡೇಲಿಯ ಜನತೆಗೆ ಪರಿಚಯ. ಶ್ರೀಯುತರು ಕನ್ನಡದ ಮಾನಸ ಸರೋವರ, ಅರಿಂದಮ್ ಹಾಗೂ ಶ್ರೀ ದಾಂಡೇಲಪ್ಪ ಚಲನಚಿತ್ರದಲ್ಲಿ ನಟನಾಗಿ ಅಭಿನಯಿಸಿದ್ದಾರೆ. ಸುಮಾರು 97 ನಾಟಕದಲ್ಲಿ ಬಣ್ಣವನ್ನು ಹಚ್ಚಿಕೊಂಡು ನಟಿಸಿದ ಇವರು 250ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ ಅನುಭವ ಇವರಿಗಿದೆ. ಇವರಿಗೆ ದೇವರು ಸುಖ ಶಾಂತಿಯ ಬದುಕನ್ನ ನೀಡಲಿ ಎಂದು ಹಾರೈಸುತ್ತಾ ತಮಗೆ ದಾಂಡೇಲಿ ತಾಲೂಕು ಎರಡನೇ ಸಾಹಿತ್ಯ ಸಮ್ಮೇಳನದಲ್ಲಿ ಸನ್ಮಾನಿಸಲು ನಮಗೆ ಸಂತೋಷವಾಗುತ್ತದೆ. ಇಂದು ಸಾಹಿತ್ಯ ಪರಿಷತ್ತು ಅವರನ್ನ ಸನ್ಮಾನಿಸ್ತಾ ಇದೆ. ದೇವರು ಅವರಿಗೆ ಸುಖ ಶಾಂತಿಯ ಬದುಕನ್ನು ನೀಡಲಿ ಎಂದು ಹಾರೈಸುತ್ತಾ ತಮಗೆ ದಾಂಡೇಲಿ ತಾಲೂಕು ಎರಡನೇ ಸಾಹಿತ್ಯ ಸಮ್ಮೇಳನದಲ್ಲಿ ಸನ್ಮಾನಿಸಲು ನಮಗೆ ಸಂತೋಷವಾಗುತ್ತದೆ. ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಚಂದ್ರು ಬಿ ಕೊಂಕಣಿಯವರು ಬಡತನದಿಂದ ಶಿಕ್ಷಣದ ಇಂದು ಯಶಸ್ವಿ ಗುತ್ತಿಗೆದಾರನಾಗಿ ಗುರುತಿಸಿಕೊಂಡಿದ್ದಾರೆ. ಇವರು ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಯಾಗಿ ಜನಸಾಮಾನ್ಯ ಸೇವೆಯನ್ನು ಮಾಡುತ್ತಾ ಇದ್ದಾರೆ. ಶಿಕ್ಷಣದಿಂದ ವಂಚಿತರಾಗಿಯೂ ಕೂಡ ಭಾವಸಾರ ನಾಮದೇವ ಸಿಂಪಿ ಸಮಾಜದ ಸಹಕಾರಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರ ಸಿ ನಾಯ್ಕ್ ದಂಪತಿಗಳಿಗೆ 7-11-1996ರಲ್ಲಿ ಜನಿಸಿದ ಅಮೃತಾ ಸಿ ನಾಯ್ಕ್ ಅವರು BSc ಪದವಿಯನ್ನು ಪಡೆದು ಭರತನಾಟ್ಯದಲ್ಲಿ ವಿದ್ವತ್ ಪದವಿಯನ್ನು ಪಡೆದಿರುತ್ತಾರೆ. ಗುರುಗಳಾದ ಸಹನಾ ಭಟ್ ಅವರ ಮಾರ್ಗದರ್ಶನದಲ್ಲಿ ಭರತನಾಟ್ಯವನ್ನು ಕಲಿತು ಭರತನಾಟ್ಯದಲ್ಲಿ MA ಪದವಿಯನ್ನು ಪಡೆದಿರುತ್ತಾರೆ. ಕರ್ನಾಟಕದ ಖ್ಯಾತ ಉತ್ಸವಗಳಾದ ಹಂಪಿ ಉತ್ಸವ, ಕದಂಬೋತ್ಸವ, ಕರಾವಳಿ ಉತ್ಸವ, ಗಡಿನಾಡ ಉತ್ಸವ, ಹಳಿಯಾಳ ದಾಂಡೇಲಿ ಉತ್ಸವದೊಂದಿಗೆ ಆಂಧ್ರದ ಶ್ರೀಶೈಲಂ, ಒರಿಸ್ಸಾದ ಭುವನೇಶ್ವರ ಹೀಗೆ ಮುಂತಾದ ರಾಜ್ಯ ರಾಷ್ಟ್ರ ಮಟ್ಟದ ಕಾರ್ಯ. ಸುಧೀರ್ ರಾಮು ಶೆಟ್ಟಿ ದಾಂಡೇಲಿಯಲ್ಲಿ ಜನಿಸಿ ಇಲ್ಲೇ ವಿದ್ಯಾಭ್ಯಾಸವನ್ನು ಪೂರೈಸಿರುತ್ತಾರೆ. ಇವರು 28 ಬಾರಿ ರಕ್ತದಾನ ಮಾಡಿರುವುದನ್ನು ಗುರುತಿಸಿ ಇವರಿಗೆ ಇಂದು ದಾಂಡೇಲಿ ತಾಲೂಕು ಎರಡನೇ ಸಾಹಿತ್ಯ ಸಮ್ಮೇಳನದಲ್ಲಿ ಸನ್ಮಾನಿಸಲು ನಮಗೆ ಸಂತೋಷವಾಗುತ್ತದೆ. ಓಬಯ್ಯ ಹರಿಜನ್. ಇವತ್ತು ನಾವು ನಮ್ಮ ನಾವು ಸ್ಟ್ರೈಕಿಗೆ ಹೋದ್ರೆ ದಾಂಡೇಲಿ ಕಸದ ತುಂಬಿ ತುಳುಕ್ತಾ ಇದೆ. ಅಂತ ಒಂದು ನಗರವನ್ನ ಸ್ವಚ್ಛ ಮಾಡುವಂತ ಕೆಲಸವನ್ನು ಮಾಡುವಂತ ರಾಮಾಂಜನೇಯ ಅವರು ಆಂಧ್ರ ಪ್ರದೇಶದ ರಾಚೇಪಲ್ಲಿ ಜಿಲ್ಲೆಯ ಅನಂತಪುರ ತಾಲೂಕಿನ ಸಿಂಗನಮಲ ಊರಿನಲ್ಲಿ 6-3-1978ರಲ್ಲಿ ಜನಿಸಿದ ರಾಮಾಂಜನೇಯ ಗೋಪಯ್ಯ ಹರಿಜನ್ರವರು ತಮ್ಮ ವಿದ್ಯಾಭ್ಯಾಸವನ್ನು ಅಲ್ಲೇ ಮುಗಿಸಿ 1997ರಿಂದ ದಾಂಡೇಲಿಯ ನಗರಸಭೆಯ ಸ್ವಚ್ಛತಾ ಕಾರ್ಮಿಕನಾಗಿ ಸೇವೆಯನ್ನು ಸಲ್ಲಿಸುತ್ತಾ ಕಾರ್ಮಿಕ ಮುಖಂಡನಾಗಿ ಕೂಡ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವರಿಗೆ ದೇವರು ಸುಖ ಶಾಂತಿಯನ್ನ ನೀಡಲಿ ಎಂದು ಹಾರೈಸುತ್ತಾ ತಮಗೆ ದಾಂಡೇಲಿ ಎರಡನೇ ತಾಲೂಕಿನ ಎರಡನೇ ಸಾಹಿತ್ಯ ಸಮ್ಮೇಳನದಲ್ಲಿ ಸನ್ಮಾನಿಸಲು ನಮಗೆ ತುಂಬಾ ಸಂತೋಷವಾಗುತ್ತಿದೆ. ತಮಗೆ ಶುಭವಾಗಲಿ.
ಎಷ್ಟು ಜನ ಬರೋದೇ ಇಲ್ಲ ಬಿಡ್ರಿ ಎಲ್ಲರಿಗೂ. ಎಲ್ಲೂ ಅವರೆಲ್ಲ ಬರ್ಬೇಕಂದ್ರೆ ನೀವೆಲ್ಲ ಸರಿ ಈಗ.
ಹಳಿಯಾಳ ದಾಂಡೇಲಿ ರಸ್ತೆಯ ಮಧ್ಯೆ ಟ್ಯಾಂಕರಿಗೆ ಬೆಂಕಿ. ದಾಂಡೇಲಿ ಹಳಿಯಾಳ್ ರಸ್ತೆಯ ಕರ್ಕಾ ಮುಂದೆ ಟ್ಯಾಂಕರಿಗೆ ಬೆಂಕಿ ತಗುಲಿದ ಘಟನೆ ಶುಕ್ರವಾರ 1-3-2024ರಂದು ಬೆಳಗ್ಗೆ 8:30ಕ್ಕೆ ಘಟನೆ ನಡೆದಿದೆ.
ಮುಂದೊಂದು ಬಸ್ ಸ್ಟ್ಯಾಂಡ್ ಸರ್, ಅದು ಮೂವ್ ಮಾಡ್ಬೇಕು.
ಆದರೆ ಅದೃಷ್ಟವಶ ಯಾವುದೇ ಅನಾಹುತ ಸಂಭವಿಸಲಿಲ್ಲ. ದಾಂಡೇಲಿಯ ಕಾಗದ ಕಾರ್ಖಾನೆಗೆ ಫರ್ನಿಶ್ ಆಯಿಲನ್ನು ತುಂಬಿಕೊಂಡು ಬರುತ್ತಿರುವ ಟ್ಯಾಂಕರಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದಾಗ ಚಾಲಕ ಕೆಳಗೆ ಇಳಿದಿದ್ದಾನೆ. ವಿಷಯ ತಿಳಿದ ನಂತರ ಕಾಗದ ಕಾರ್ಖಾನೆಯ ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ದಾರಿಯಲ್ಲಿ ಹೋಗುತ್ತಿದ್ದ ವಲಯ ಅರಣ್ಯ ಅಧಿಕಾರಿಯಾದ ಅಪ್ಪಾರಾವ್ ಕಲ್ಶೆಟ್ಟಿಯವರು ಸಂಬಂಧಪಟ್ಟವರಿಗೆ ಮಾಹಿತಿಯನ್ನು ನೀಡಿದ್ದರಿಂದ ಘಟನಾ ಸ್ಥಳಕ್ಕೆ ದಾಂಡೇಲಿಯ ಗ್ರಾಮೀಣ ಠಾಣೆಯ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಮಾಸಿಕ ವೇತನಕ್ಕೆ ಅಳಲು ತೋಡಿಕೊಂಡ ಅರಣ್ಯ ನೌಕರ. ಪಣಸೋಲಿ ವಲಯ ಅರಣ್ಯ ಇಲಾಖೆಯ ಕ್ಷೇಮಾಭಿವೃದ್ಧಿ ಅಡಿಯಲ್ಲಿ ಲಿಪಿತ ಸಹಾಯಕನನ್ನಾಗಿ ಸುಮಾರು 36 ವರ್ಷದಿಂದ ಕೆಲಸ ಮಾಡುತ್ತಿದ್ದ ಹನುಮಸಾಗರ. ಆದರೆ ಸದ್ಯದಲ್ಲಿ ಹನುಮಸಾಗರ ಅವರಿಗೆ ಒಂದು ವರ್ಷದಿಂದ ಅನಾರೋಗ್ಯ ಅಂದರೆ ಪಾರ್ಶ್ವವಾಯು ಆದ ಕಾರಣದಿಂದ ನಡೆದಾಡಲು, ಕುಳಿತುಕೊಳ್ಳಲು, ಯಾವುದೇ ಕೆಲಸ ಮಾಡಲು ಆಗದಿದ್ದರಿಂದ ಅಧಿಕಾರಿಗಳು ಸ್ವಯಂ ನಿವೃತ್ತಿ ತೆಗೆದುಕೊಳ್ಳಲು ಹೇಳಿದ್ದರು ಮತ್ತು ಆರ್ಥಿಕ ಸೌಲಭ್ಯ ಸಿಗುವುದೆಂದು ಹೇಳಿದ್ದರು. ಆದರೆ ಇವರಿಗೆ ಯಾವುದೇ ಆರ್ಥಿಕ ಸೌಲಭ್ಯ ಸಿಕ್ಕಿಲ್ಲ. ಅಲ್ಲದೆ ಇವರಿಗೆ ವಸತಿ ಗೃಹ ಬಿಡಲು ಹೇಳಿದ್ದಾರೆ. ಆದರೆ ಇವರಿಗೆ ಯಾವುದೇ ಆಶ್ರಯ ಇಲ್ಲದ್ದರಿಂದ ವಸತಿ ಗೃಹ ಬಿಡಲು ಆಗುವುದಿಲ್ಲ ಮತ್ತು ಒಂದು ವರ್ಷದಿಂದ ವೇತನ ಸಿಕ್ಕಿಲ್ಲ ಎಂದು ಹೇಳಿದ್ದಾರೆ. ಮಾಸಿಕ ವೇತನ ಒದಗಿಸಿಕೊಟ್ಟರೆ ನನಗೆ ಔಷಧೋಪಚಾರಕ್ಕಾಗಿ ಮತ್ತು ನನಗೆ ಜೀವನ ನಡೆಸಲು ಸಹಾಯ ಮಾಡಬೇಕೆಂದು ನಮ್ಮ ವಾಹಿನಿಯ ಮೂಲಕ ಅಳಲು ತೋಡಿಕೊಂಡಿದ್ದಾರೆ.
Lakshmana Hanumasagar ಆದ ನಾನು ಅರಣ್ಯ ಇಲಾಖೆಯಲ್ಲಿ ಸುಮಾರು 34, 37, 36 ವರ್ಷದಿಂದ ಕೆಲಸ ನಿರ್ವಹಿಸುತ್ತಾ ಬಂದಿರುತ್ತೇನೆ. ಸದ್ಯ ವಲಯ ಅರಣ್ಯಾಧಿಕಾರಿ ಪಣಸೋಲಿ ವನ್ಯಜೀವಿ ವಲಯದಲ್ಲಿ ಕ್ಷೇಮಾಭಿವೃದ್ಧಿ ಅಡಿಯಲ್ಲಿ ಲಿಪಿಕ ಸಹಾಯಕ ನೌಕರನಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಸದ್ಯದಲ್ಲಿ ನನಗೆ ಅನಾರೋಗ್ಯದಿಂದ ಕಾರಣ ಅನಾರೋಗ್ಯ ಪಾರ್ಶ್ವವಾಯು ಹೊಡೆದು ಅನಾರೋಗ್ಯ ಆದ ಕಾರಣ ನಡೆದಾಡಲಾಗಲಿ ಕುಂದರಲು ಆಗುತ್ತಿಲ್ಲ. ಸದ್ಯ ಕೆಲಸ ನಿರ್ವಹಿಸಿ ಯಾವುದೇ ಥರದ ಕೆಲಸ ನಿರ್ವಹಿಸಲು ಆಗುತ್ತಿಲ್ಲ. ಆದ್ದರಿಂದ ನಾನು ಕೆಲಸಕ್ಕೆ ಹೋಗುತ್ತಿಲ್ಲ. ಮತ್ತು ಸದ್ಯದಲ್ಲಿ ನನಗೆ ಈಗ ಅಧಿಕಾರಿಗಳು ಆದ ಕಾರಣ ಸ್ವಯಂ ನಿವೃತ್ತಿ ತೆಗೆದುಕೊಳ್ಳಿ, ಆರ್ಥಿಕ ಸೌಲಭ್ಯ ಸಿಗುತ್ತದೆ ಎಂದು ತಿಳಿಸಿರುತ್ತಾರೆ. ಅದರಂತೆ ನಾನು ಸ್ವಯಂ ನಿವೃತ್ತಿಯನ್ನು ಘೋಷಿಸಿಕೊಂಡಿರ್ತೇನೆ. ಆದರೆ ನನಗೆ ಇನ್ನುವರೆಗೆ ಆರ್ಥಿಕ ಸೌಲಭ್ಯ ಕೊಟ್ಟಿಲ್ಲ. ಆದರೆ ಅಧಿಕಾರಿಗಳು ಈಗ ಸದ್ಯ ಸರ್ಕಾರಿ ವಸತಿ ಗೃಹದಲ್ಲಿ ವಾಸಿಸುತ್ತಿರುವ ವಸತಿ ಗೃಹವನ್ನು ಸದ್ಯ ಬಿಡಲು ತಿಳಿಸಿರುತ್ತಾರೆ. ಸದ್ಯದಲ್ಲಿ ನನಗೆ ಯಾವುದೇ ಥರದ ಮನೆಯ ಸೌಕರ್ಯಗಳು ಇಲ್ಲದಿರುವುದರಿಂದ ಮನೆ ಬಿಡಲು ಅಸಾಧ್ಯವಾಗುತ್ತದೆ. ಹಾಗೂ ನನಗೆ ಸದ್ಯದಲ್ಲಿ ಈಗ ಒಂದು ವರ್ಷದಿಂದ ಯಾವುದೇ ಥರದ ವೇತನವನ್ನು ಕೊಟ್ಟಿರುವುದಿಲ್ಲ. ಹಾಗೂ ನನಗೆ ನನ್ನ ವೇತನದಿಂದಲೇ ನನ್ನ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಇಲ್ಲವಾದರೆ ಇಲ್ಲ. ಉಪಜೀವನ ನಡೆಯಲು ಬಹಳ ಕಷ್ಟಕರವಾಗಿದೆ. ಹಾಗೂ ನನ್ನ ಔಷಧೋಪಚಾರಕ್ಕೂ ಬಹಳ ತೊಂದರೆಯಾಗಿದೆ. ಆದ ಕಾರಣ ನನಗೆ ಮಾಸಿಕ ವೇತನವನ್ನು ಬರುವ ಹಾಗೆ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸದ್ಯ ನಾನು ಈಗ ಸ್ವಯಂ ನಿವೃತ್ತಿ ಪಡೆದು ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೇನೆ.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ.
ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ಗೆ ಹೇರ್ ಫಾಲ್ದು, ಪೇನ್ ಆಯಿಲು, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. ww.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.